ಇಂದು ಜನವರಿ 11ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವಂತಹ ಒಂದು ವಿಶಿಷ್ಟವಾದ ಶ್ರೇಷ್ಠ ಬರಹವೇ. ಶಿರೋನಾಮೆ Recipe for a happy day. Recipe for a happy day. There have been billions and billions of people on this earth. Every one of them, just like you and me, has cherished the tempting word and idea called happiness. But he has failed to attain an enduring happiness here on earth. With this recipe, you can change your way of living from the way in which you spend the last 365 days to a new way by which you can live during the next 365 days and all your days thereafter. See that each day is thoroughly free from all old memories of bitterness, rancor, hate, jealousy, spite, and pettiness. Have each day as fresh and clean as it comes out from the great storehouse of time. Prepare one day at a time. Into each day, put 12 parts of faith, 11 of patience, 10 of courage, 9 of work. This ingredient adds flavor to the rest. 8 of hope, 7 of fidelity, 6 of liberality, 5 of kindness, 4 of rest. It is like a salt in the salad. 3 of prayer, 2 of meditation, and 1 well-selected resolution. Put in a teaspoon of good spirit, a dash of clean fun, a pinch of folly, a sparkling of play, and heaping cupful of good humor. <laughs> Cook thoroughly in a fervent heat, garnish with a few smiles and spring of joy. Then help yourself with quietness, unselfishness and cheerfulness, and there you have a happy day. <laughs> ಅದ್ಭುತವಾದಂಥ ಮಾತುಗಳು. ಸಂತೋಷದ ದಿನಕ್ಕಾಗಿ ಪಾಕವಿಧಾನ, ಪಾಕವಿಧಾನ, ಸಂತೋಷಕ್ಕಾಗಿ ಪಾಕ, ಸಂತೋಷಕ್ಕಾಗಿ ಹೆಂಗೆ ನಾವು ಅಡುಗೆ ಮಾಡಿ, ಒಳ್ಳೆಯ ಅಡುಗೆ ಮಾಡಿ ಊಟ ಮಾಡ್ತೀವಿ, ಹಂಗೆ ಸಂತೋಷಕ್ಕಾಗಿ ಹೆಂಗೆ ಏನು ಮಾಡಬೇಕೆಂಬುದನ್ನು ಇಲ್ಲಿ ಮಾರುಸ್ತವ್ರು ಹೇಳ್ತಾರೆ. ಈ ಭೂಮಿ ಮೇಲೆ ಲಕ್ಷ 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 ಜನರಿದ್ದಾರೆ. ಪ್ರತಿಯೊಬ್ಬರು ನಿಮಗೆ ಬೇಕಂಗೆ ನನಗೆ ಬೇಕಂತೆ ಆ ಶಬ್ದ ಸಂತೋಷವನ್ನು ಆರಾಧಿಸಿದ್ದಾರೆ. ಅದೊಂದು ಎಲ್ಲರಿಗೂ ಒಂದು ಮೋಹಕ ಶಬ್ದ, ನಮ್ಗೆ ಸಂತೋಷ ಬೇಕು, ಸಂತೋಷ ಬೇಕು ಅಂಥೇಳಿ. ಆದರೇನು, ಮನುಷ್ಯ ಬಹುಕಾಲದಲ್ಲಿ ಆ ಸಂತೋಷವನ್ನು ಪಡೆಯುವುದರಲ್ಲಿ ವಿಫಲನಾಗಿದ್ದಾನೆ. ಆದರೆ ಈಗೊಂದು ಇಲ್ಲೊಂದು ಪಾಕ ವಿಧಾನವಿದೆ. ಹೇಗೆ? ನೀವು ನಿಮ್ಮ ಜೀವನದ ವಿಧಾನವನ್ನು ಕಳೆದ 365 ದಿನಗಳಿಂದ ಬದಲಾಯಿಸಬೇಕು. ನೀವು ಹೊಸದಾಗಿ ಇಂದಿನಿಂದ ಮುಂದಿನ 365 ದಿನಗಳನ್ನು ಈ ರೀತಿ ಬದುಕುವುದರ ಮೂಲಕ. ಹೆಂಗೆ ನೋಡ್ರಿ, ಪ್ರತಿದಿನವೂ ಸಂಪೂರ್ಣವಾಗಿ ಆ ಎಲ್ಲ ಹಳೆಯ ಕಹಿ ನೆನಪುಗಳಿಂದ, ಕಹಿ ಭಾವನೆಗಳಿಂದ, ದ್ವೇಷಗಳಿಂದ, ಹೊಟ್ಟೆ ಕಿಚ್ಚುಗಳಿಂದ, ಮಾತ್ಸರ್ಯದಿಂದ, ಕೀಳುತನ ಸಣ್ಣತನದಿಂದ ಮುಕ್ತವಾಗಿರಬೇಕು. ಪ್ರತಿದಿನವೂ ತಾನು ಅಚ್ಚ ಹೊಸದು, ಸ್ವಚ್ಛವಾಗಿರಬೇಕು. ಅದು ಕಾಲಪುರುಷನ ಆಸ್ಥಾನದಿಂದ ಬಂದದ್ದಾಗಿರಬೇಕು. ಒಂದೇ ಒಂದು ದಿನವನ್ನು ಹೀಗೆ ನೀವು ಸಿದ್ಧಪಡಿಸಿಕೊಳ್ಳಬೇಕು. ಹೆಂಗಪ್ಪ ಅಂದ್ರೆ 12 ಭಾಗ ನಂಬಿಕೆ, 11 ಭಾಗ ತಾಳ್ಮೆ, 10 ಭಾಗ ಧೈರ್ಯ, 9 ಭಾಗ ಕೆಲಸ ಕಾರ್ಯಗಳು. ಇದೆಲ್ಲ ಉಳ್ಕಿ ಎಲ್ಲ ಕಾರ್ಯಗಳಿಗೆ ಈ ಕೆಲಸ ಕಾರ್ಯಗಳು ಒಂದು ಕಂಪು ಕೊಡ್ತಾವ ಅಂದ್ರೆ ಕೆಲಸ ಕಾರ್ಯಗಳು ಮಾಡಲೇಬೇಕು. 8 ಆಶಾಭಾವಗಳಿಗೆ, 7 ತತ್ವನಿಷ್ಠೆಗಳಿಗೆ, 6 ಸ್ವತಂತ್ರ ಭಾವನೆಗಳಿಗೆ, 5 ಕರುಣೆಗಾಗಿ, 4 ವಿಶ್ರಾಂತಿಗಾಗಿ. ಇದು ಉಪ್ಪಿನಂತೆ. ಒಂದು ನಾವು ಪಚಡಿಯೊಳಗೆ ಉಪ್ಪು ಹಾಕ್ತೇವಲ್ಲ ಸ್ವಲ್ಪ ಆದರೂ, ಹಂಗೆ ಉಪ್ಪಿನಂತೆ ವಿಶ್ರಾಂತಿ ಬೇಕಾಗ್ತದೆ. 3 ಭಾಗಗಳು ಪ್ರಾರ್ಥನೆಗಾಗಿ, 2 ಭಾಗಗಳು ಧ್ಯಾನಸ್ಥರಿಗಾಗಿ, 1 ಭಾಗ ಮಾತ್ರ ಒಂದು ಉತ್ತಮ ನಿರ್ಣಯಗಳಿಗಾಗಿ ಅದನ್ನು ನೆನಪಿನಲ್ಲಿಟ್ಕೊಳ್ಬೇಕು, ಅದು ಒಂದು ಭಾಗ.
ಇದರಲ್ಲಿ ಒಂದು ಚಮಚ ಉತ್ತಮ ಸ್ಫೂರ್ತಿಯನ್ನು ತುಂಬಿರಿ. ಮೋಜಿನ ಸ್ವಭಾವವಿರಲಿ, ಎದೆಗಾರಿಕೆ ಇರಲಿ, ಮೂರ್ಖತನದ ಚಿಟಿಕೆಯನ್ನೂ ಸ್ವಲ್ಪ ಸ್ವಲ್ಪ ಇರಿಸಿ, ಸ್ವಲ್ಪ ಚಿಟಿಕೆ, ತುಂತರಿಸುವ ಆಟದಾಟವಿರಲಿ ಮತ್ತು ಪೂರ್ಣ ಕಪ್ಪು ತುಂಬಿದ ಹಾಸ್ಯವೂ ಇರಲಿ. ಇವೆಲ್ಲವನ್ನೂ ಸಂಪೂರ್ಣವಾದ ಸ್ಥಿರವಾದ ಒಂದು ಬಿಸಿಯಲ್ಲಿ ಬೇಯಿಸಿರಿ. ಕೆಲವು ನಗುವಿನ ಹೊನಲುಗಳ ಮೂಲಕ ಅಲಂಕಾರಗೊಳಿಸಿರಿ ಆ ಆಹಾರವನ್ನು. ಅದರಲ್ಲಿ ಹರ್ಷದ ಕಾರಂಜಿ ಇರಲಿ. ನಂತರದಲ್ಲಿ ನೀವೇ ನೀವು ಸ್ವತಃ ಶಾಂತ ರೀತಿಯಿಂದ, ನಿಸ್ವಾರ್ಥತೆಯಿಂದ ಹಾಗೂ ಉತ್ಸಾಹದಿಂದ ಅದನ್ನು ಸೇವಿಸಿರಿ. ಆಗ ಮಾತ್ರ ಅಲ್ಲುಂಟು ನಿಮ್ಮದಾದ ಸಂತೋಷದ ದಿನ. ಅರ್ಥ ಮಾಡಿಕೊಂಡು ಬದುಕುವುದು ಸ್ವಲ್ಪ ಕಠಿಣ. ಮೇಲಿಂದ ಮೇಲೆ ಕೇಳಿರಿ, ನಿಮಗೆ ಹೇಗೆ ಅನುಕೂಲವಾಗಿದೆಯೋ ಹಾಗೆ ಇದನ್ನು ಬಳಸಿರಿ. ನಮಸ್ಕಾರ.